ಸಮಯದ ಲಾಭವನ್ನ ಹೇಗ್ ಪಡ್ಕೊಳ್ಬೇಕು ಅನ್ನುವಂತಹ ಒಂದು ಪ್ಲಾನ್ ನಮ್ಮ ಮನಸ್ಸಲ್ಲಿ ಅವಶ್ಯಕವಾಗಿ ಬರ್ಬೇಕು. ಹೊಸ ಸಂಸ್ಕೃತಿ ಏನಿದೆ, ದೈವಿ ಸಂಸ್ಕೃತಿ, ಅದು ನಮ್ಮೆಲ್ಲರ ಮನಸ್ಸಲ್ಲಿ ಅಚ್ಚ ಹಳಿಯದೆ ಉಳಿಲಿ. 2025 ಅಂದ್ರೆ ಐದು ಐದು ತತ್ವಗಳ ಸಂಕೇತನೂ ಹೌದು. ಪ್ರತಿದಿನನೂ ಕೆಲವು ನಿಮಿಷಗಳಾದರೂ ನಾವು ಪರಮಾತ್ಮ ಚಿಂತನೆಯಲ್ಲಿ ನಮ್ಮನ್ನ ತೊಡಗಿಸ್ಕೊಳ್ಳೋದು ಅಗತ್ಯ, ಜೊತೆಗೆ ಇವತ್ತು ಅನಿವಾರ್ಯ. ಕಳೆದೋಗಿದ್ದನ್ನ ಕುಳಿತು ಪಶ್ಚಾತ್ತಾಪ ಪಡುವಂತಹ ಸಮಯ ಬರುತ್ತೆ. ಸಮಯಕ್ಕೆ ಬೆಲೆ ಕೊಟ್ಟು ಸಮಯದ ಸದುಪಯೋಗ ಮಾಡ್ಕೊಳ್ಳೋದು ತುಂಬಾ ಅವಶ್ಯಕ ಅಂತ. ಓಂ ಶಾಂತಿ. ಇವತ್ತು ಹಳೆ ವರ್ಷದ ಸಮಾಪ್ತಿ, ಹೊಸ ವರ್ಷದ ಆರಂಭದ ಸ್ವಾಗತದ ಸಂಗಮದ ದಿನ ಇವತ್ತು. ಎಲ್ಲರಲ್ಲಿ ಒಂದು ಹೊಸ ಉತ್ಸಾಹ, ಹೊಸ ಉಲ್ಲಾಸ, ಅದರ ಜೊತೆಗೆ ನಾವೆಲ್ಲರೂ ಕೂಡ 2024ನ್ನ ಯಾವ ರೀತಿ ಕಳೆದಿದ್ದೀವಿ, ಇದನ್ನ ನಾವೆಲ್ಲರೂ ವಿಮರ್ಶೆ ಮಾಡ್ಕೊಳ್ಳುವಂತಹ ದಿನ ಇವತ್ತು. ಸಮಯ ಎಲ್ಲರಿಗೂ ಸಮಾನ, ಆದರೆ ಅದರ ಸದುಪಯೋಗ, ಉಪಯೋಗ, ದುರುಪಯೋಗ ಇದು ಎಲ್ಲರಿಗೂ ವ್ಯಕ್ತಿಗತವಾದ ಮಾತಿದು. ಕಾಲಚಕ್ರ ಯುಗಗಳಿಂದನೂ ಉರುಳ್ತಾನೆ ಬಂದಿದೆ. ಹೇಗೆ ವರ್ಷ ಆರಂಭ ಆದಾಗಿಂದ ದಿನ ಕಳೀತಾ ಹೋದಂತೆ ವರ್ಷದ ಸಮಾಪ್ತಿಯ ಸಮೀಪ ಹೋಗ್ತಾ ಹೋಗ್ತೀವಿ, ಹಾಗೆ ಯುಗಗಳು ಕೂಡ ಒಂದು ಚಕ್ರ ಇದು. ಯುಗಗಳಲ್ಲೂ ನಾವು ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ ನಮ್ಮೆಲ್ಲರಿಗೂ ಗೊತ್ತಿದೆ. ಈ ಯುಗಗಳ ಚಕ್ರದಲ್ಲೂ ಕಲಿಯುಗದ ಕೊನೆ ಕಾಲದಲ್ಲಿ ನಾವಿದ್ದೀವಿ ಈಗ. ಹೇಗೆ ಯುಗದ ಕೊನೆ ಕಾಲ, ಹಾಗೆ ಇವತ್ತು ವರ್ಷದ ಕೊನೆ ದಿನ. ಈಗ ನಾವು ಮುಂದಿನ ವರ್ಷ ಏನಿದೆ ಅದನ್ನ ಯಾವ ರೀತಿಯಲ್ಲಿ ಸದುಪಯೋಗ ಮಾಡ್ಕೋಬೇಕು, ಸಮಯದ ಲಾಭವನ್ನ ಹೇಗ್ ಪಡ್ಕೊಳ್ಬೇಕು ಅನ್ನುವಂತಹ ಒಂದು ಪ್ಲಾನ್ ನಮ್ಮ ಮನಸ್ಸಲ್ಲಿ ಅವಶ್ಯಕವಾಗಿ ಬರ್ಬೇಕು.
ಹಾಗೆ 2025 ಅಂದ್ರೆ 2025. ಇದನ್ನ ನಾವೊಂದು ಸಕಾರಾತ್ಮಕವಾಗಿ ವಿಚಾರ ಮಾಡಿದ್ರೆ, 2 ನಾನು ಹಾಗೂ ನಮ್ಮೆಲ್ಲರ ರಕ್ಷಕನಾದಂತಹ ಪರಮಾತ್ಮ ನಮ್ಮಿಬ್ಬರ ಸ್ವರೂಪನು ಝೀರೋ ಅಂದ್ರೆ ಬಿಂದು, ಜ್ಯೋತಿಗಳು ನಾವು. ಆತ್ಮನು ಜ್ಯೋತಿ, ಪರಮಾತ್ಮನು ಜ್ಯೋತಿ. ಹಾಗೆ 2 ಅಂದ್ರೆ ನಾವಿಬ್ರು ಒಂದೇ ಸ್ವರೂಪದವರು. ಆದ್ರೆ ನಮ್ಮಿಬ್ಬರ ಮಿಲನ ಆಗೋ ಸಮಯ 5 ಅಂದ್ರೆ ಸಂಗಮ ಯುಗ. ಸತ್ಯ, ತ್ರೇತ, ದ್ವಾಪರ, ಕಲಿಯುಗ ಎಲ್ಲರಿಗೂ ಗೊತ್ತಿದೆ, 4 ಯುಗಗಳು. ಆದ್ರೆ ಇದೊಂದು ಅದ್ಭುತವಾದ ಗುಪ್ತ ಯುಗ, ಇದು ಸಂಗಮ ಯುಗ. ಇದನ್ನ ಪುರುಷೋತ್ತಮ ಕಲ್ಯಾಣಕಾರಿ ಸಂಗಮ ಯುಗ ಅಂತ ಕರೀಲಾಗುತ್ತೆ. ಯಾವಾಗ ಪರಮಾತ್ಮ ಮತ್ತು ಆತ್ಮಗಳ ಮಿಲನ ಆಗುತ್ತೆ, ಆಗ ಈ ಕಲಿಯುಗ ಹಳೇದು ಹೋಗಿ ಹೊಸ ಯುಗ, ಸತ್ಯಯುಗ, ಕೃತಯುಗ, ಸ್ವರ್ಣಿಮ ಯುಗದ ಆರಂಭ ಆಗುತ್ತೆ. ಹಾಗೆ ಈ 2025 ಕೂಡ ಎಲ್ಲರಲ್ಲೂ ಇರುವಂತಹ ಹಳೆ ಸ್ವಭಾವ, ಹಳೆ ಸಂಸ್ಕಾರಗಳು ಸಮಾಪ್ತಿಯಾಗಿ ಹೊಸ ಸಂಸ್ಕಾರ, ಹೊಸ ಸಂಸ್ಕೃತಿ ಏನಿದೆ, ದೈವಿ ಸಂಸ್ಕೃತಿ, ಅದು ನಮ್ಮೆಲ್ಲರ ಮನಸ್ಸಲ್ಲಿ ಅಚ್ಚ ಹಳಿಯದೆ ಉಳಿಲಿ. ಏಕೆಂದ್ರೆ 2025 ಅಂದ್ರೆ ಐದು ತತ್ವಗಳ ಸಂಕೇತನೂ ಹೌದು, 5 ವಿಕಾರಗಳ ಸಂಕೇತನೂ ಹೌದು. ದಿನನಿತ್ಯನೂ ನಾವು ಕಲಿಯುಗದಲ್ಲಿ ನೋಡ್ತಾ ಇರೋದು ಒಂದ್ ಕಡೆ 5 ವಿಕಾರಗಳ ವಿಕೃತ ರೂಪ, ಮತ್ತೊಂದು ಕಡೆ 5 ತತ್ವಗಳ ವಿಕೋಪದ ರೂಪ. ಇವೆಲ್ಲವನ್ನು ನಾವು ಈ ಮುಂದಿನ ವರ್ಷಗಳಲ್ಲಿ ಅನೇಕ ಸಮಸ್ಯೆಗಳನ್ನ ಕ್ರಾಸ್ ಮಾಡುವಂತಹ ಸಂದರ್ಭಗಳು ಅನೇಕ ರೂಪದಲ್ಲಿ ನಮ್ಮೆಲ್ಲರ ಮುಂದೆನೂ ಬರುತ್ತೆ. ಅದಕ್ಕೆ ನಾವು ನಮ್ಮನ್ನ ಸಮರ್ಥ ಮಾಡ್ಕೊಳ್ಬೇಕು, ಶಕ್ತಿಶಾಲಿ ಮಾಡ್ಕೋಬೇಕು, ಆತ್ಮ ಬಲವನ್ನ ಹೆಚ್ಚಿಸ್ಕೊಳ್ಬೇಕಂದ್ರೆ ಪ್ರತಿದಿನನೂ ಕೆಲವು ನಿಮಿಷಗಳಾದ್ರೂ ನಾವು ಪರಮಾತ್ಮ ಚಿಂತನೆಯಲ್ಲಿ ನಮ್ಮನ್ನ ತೊಡಗಿಸ್ಕೊಳ್ಳೋದು ಅಗತ್ಯ, ಜೊತೆಗೆ ಇವತ್ತು ಅನಿವಾರ್ಯ. ಕಷ್ಟ ಬಂದಾಗ ಪರಮಾತ್ಮನನ್ನ ನೆನೆಸಿ ಆಗ ನಾವು ಪರಿತಪ್ಸೋದಕ್ಕಿಂತನೂ ಸಮಯ ನಮಗೇನು ಅವಕಾಶಗಳನ್ನ ಕೊಟ್ಟಿದೆಯೋ ಅದನ್ನ ಚೆನ್ನಾಗಿ ನಾವು ಉಪಯೋಗಿಸ್ಕೊಂಡು ನಮ್ಮ ಭೂತಕಾಲ, ವರ್ತಮಾನ, ಭವಿಷ್ಯ ಕಾಲ ಮೂರು ಕಾಲವನ್ನು ಶ್ರೇಷ್ಠ ಮಾಡ್ಕೊಳ್ಳುವಂತಹ ಅವಕಾಶ ವರ್ತಮಾನಕ್ಕೆ ಆಧಾರಿತವಾಗಿದೆ. ಅಂತ ಅವಕಾಶವನ್ನ ಎಲ್ಲರೂ, ಈ ಜಗತ್ತಲ್ಲಿರೋ ಪ್ರತಿಯೊಬ್ಬ ಮಾನವಾತ್ಮರು ಕೂಡ ಇದನ್ನ ಸದುಪಯೋಗ ಮಾಡ್ಕೊಳ್ಬೇಕು. ಆಗ ನಾವು ಸಂತೋಷವಾಗಿರ್ಲಿಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ಕಳೆದೋಗಿದ್ದನ್ನ ಕುಳಿತು ಪಶ್ಚಾತ್ತಾಪ ಪಡುವಂತಹ ಸಮಯ ಬರುತ್ತೆ. ಅಂತಹ ಸಮಯ ಯಾರ ಜೀವನದಲ್ಲೂ ಬರ್ದೇ ಇರ್ಬೇಕಂತ ಹೇಳಿದ್ರೆ ಸಮಯಕ್ಕೆ ಬೆಲೆ ಕೊಟ್ಟು ಸಮಯದ ಸದುಪಯೋಗ ಮಾಡ್ಕೊಳ್ಳೋದು ತುಂಬಾ ಅವಶ್ಯಕ ಅಂತ ಹೇಳ್ತಾ, ಈ ಹೊಸ ವರ್ಷ ಎಲ್ಲರಿಗೂ ಹೊಸ ಸಂತೋಷವನ್ನ, ಹೊಸ ಸಂಸ್ಕಾರವನ್ನ ರೂಪಿಸ್ಕೊಳ್ಳುವಂತಹ ಅವಕಾಶ ಏನ್ ಕೊಟ್ಟಿದೆ ಅದನ್ನೆಲ್ಲರೂ ಸದುಪಯೋಗ ಮಾಡ್ಕೊಳ್ಳೋಣ ಅಂತ ಹೇಳ್ತಾ, ಈ ಹೊಸ ವರ್ಷದ ಶುಭಾಶಯಗಳನ್ನ ಕೋರ್ತಾ, ಪರಮಾತ್ಮನ ಆಶೀರ್ವಾದ ಶಕ್ತಿ ತಮ್ಮೆಲ್ಲರ ಮೇಲಿರ್ಲಿ, ಅವನ ರಕ್ಷಣೆಯಲ್ಲಿ ನಾವೆಲ್ಲರೂ ಸುರಕ್ಷಿತವಾಗಿರೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನ ಕೋರ್ತೇನೆ. ಧನ್ಯವಾದಗಳು. ಓಂ ಶಾಂತಿ.
Isiri Today, voice of democracy.